ಮಠಮಾನ್ಯದ ಜಮೀನುಗಳಿಗೆ ನೋಟಿಸ್ ಯಾಕೆ ಬರ್ತಿದೆ, ಇದೆಲ್ಲವನ್ನ ಸ್ವಲ್ಪ ಅವಲೋಕನ ಮಾಡಬೇಕು. ಇದಕ್ಕೆ ಕಾರಣ ಯಾರು? 1954ರಲ್ಲಿ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದ ನೆಹರೂರವರು ಸೃಷ್ಟಿ ಮಾಡಿದ ಈ ಒಂದು ವಕ್ಫ್ ಬೋರ್ಡ್ ಏನಿದೆ, ಇವತ್ತು ರಾಜ್ಯದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿದೆ, ರೈತರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಇದೆಲ್ಲಕ್ಕೂ ಕೂಡ ಕಾಂಗ್ರೆಸ್ ಕಾರಣ ಅಂತಕ್ಕಂಥದ್ದು ನನ್ನ ಆಪಾದನೆ. ಇದನ್ನೇ 1969ರಲ್ಲಿ ಇಂದಿರಾ ಗಾಂಧಿಯವರು ಕಾಲ 74ರಲ್ಲಿ ಮತ್ತೆ ಇದಕ್ಕೆ ಮರುಜೀವ ಕೊಡ್ತಾರೆ. ಎಲ್ಲೆಲ್ಲಿ ವಕ್ಫ್ ಬೋರ್ಡಿನ ಆಸ್ತಿಗಳಿದೆ ಅದನ್ನ ಪಟ್ಟಿ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಹೇಳ್ತಾರೆ. ಇಡೀ ದೇಶದಲ್ಲಿ ಯಾರೋ ಅಧಿಕಾರಿ ಎಲ್ಲೋ ಒಂದು ಮಸೀದಿ ಎಲ್ಲೋ ಕುಳಿತುಕೊಂಡು, ಎಷ್ಟು ಮಸೀದಿಗಳಿದೆ ಈ ತಾಲೂಕಿನಲ್ಲಿ, ಅಥವಾ ಎಷ್ಟು ಬೇರೆ ಬೇರೆ ಅವ್ರದ್ದಿದೆ, ಕಬರಸ್ಥಾನಗಳು ಎಷ್ಟಿದೆ, ಈ ರೀತಿ ಎಲ್ಲ ಕೇಳಿ ಯಾರು ಹೇಗೆ ಬರ್ತದೋ ಅದನ್ನ ಬರೆದು ಕೊಟ್ಟರು. ಅದನ್ನ ತಗೊಂಡೋಗಿ 1974ರಲ್ಲಿ ಗೆಜೆಟ್ ಮಾಡಿಬಿಟ್ರು. ಆ ಗೆಜೆಟ್ ಸೃಷ್ಟಿ ಮಾಡಿರ್ತಕ್ಕಂಥ ಈ ಆತಂಕ ಇವತ್ತು ಎಲ್ಲರನ್ನೂ ಕಾಡುವ ಪರಿಸ್ಥಿತಿಗೆ ಬಂದಿದೆ. 2013ರಲ್ಲಿ ಏನ್ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಅವರಿಗೆ ಸಂಪೂರ್ಣ ಅಧಿಕಾರವನ್ನ ಕೊಟ್ಬಿಟ್ರು. ಕೋರ್ಟ್ಗಳಿಗೂ ಕೂಡ ಅಷ್ಟು ಅಧಿಕಾರ ಇಲ್ಲ, ಅಷ್ಟು ಅಧಿಕಾರವನ್ನ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಈ ರೀತಿಯ ಒಂದು ದ್ವಂದ್ವ ಉಂಟಾಗಿದೆ, ಜನರಲ್ಲಿ ಜಿಗುಪ್ಸೆ ಆಗಿದೆ, ನಮ್ಮ ಆಸ್ತಿಗಳು ಎಲ್ಲಿ ಕಬಳಿಸಿಬಿಡ್ತಾರೋ ಅಂತಕ್ಕಂಥ ಆತಂಕ ಇವತ್ತು ಸೃಷ್ಟಿಯಾಗಿದೆ. ಇದನ್ನ ಮೊಟಕುಗೊಳಿಸಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದ ಸಭೆ ತೀರ್ಮಾನಕ್ಕೆ ಬಂತು. JPCಯನ್ನ ಈಗಾಗಲೇ ಮಾಡಿದ್ರು, ಜಾಯಿಂಟ್ ಪಾರ್ಲಿಮೆಂಟರಿ ಸಮಿತಿಯನ್ನ ಈಗ ನೇಮಕ ಮಾಡಿದ್ದಾರೆ. ಈಗ ಇದಕ್ಕೆ ಪರಿಹಾರವನ್ನ ಕಂಡುಹಿಡ್ಕೊಳ್ಬಹುದು. ಇಲ್ಲಿವರೆಗೆ ಪರಿಹಾರ ಕಂಡುಹಿಡ್ಕೊಳ್ಳಕ್ಕೆ ಸಾಧ್ಯ ಆಗಿರಲಿಲ್ಲ. ಇದೇ ಸಂದರ್ಭಕ್ಕೆ ಕರ್ನಾಟಕದಲ್ಲಿ ವಕ್ಫ್ನ ಮಾನ್ಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಅವರು ಇಷ್ಟಾನುಸಾರ ಹೇಳಿಕೆಗಳನ್ನು ಕೊಟ್ಟು ಆ ಜಮೀನುಗಳನ್ನ ನೋಟಿಸ್ಗಳನ್ನ ಕೊಡ್ಲಿಕ್ಕೆ ಮಾಡಿದ್ರಿಂದ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳುವ ಕೆಲಸ ಮಾಡಿದ್ರು. I am really thankful to Nazeer minister. ಯಾಕೆಂದ್ರೆ ಜಮೀರ್ ಅಹ್ಮದ್ ಅವರು ಅದೊಂದು ಮಾಡಲಿಲ್ಲ ಅಂತಂದಿದ್ರೆ ನಾವು ಎಚ್ಚರಗೊಳ್ತಿರ್ಲಿಲ್ಲ. ನಮ್ಮನ್ನೆಲ್ಲ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಬಹುಶಃ ಅವ್ರು ಮಾಡಿದ್ದಾರೆ. ನಮಗೆ ಅವರು ಒಂದು ರೀತಿ ಒಳ್ಳೇದನ್ನೇ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಒಂದು ಸಮಯ ಅವ್ರು ಮಾಡಿಲ್ಲ ಅಂತಂದ್ರೆ ನಾವು ಎಚ್ಚೆತ್ಕೊಳ್ತೇವೆ. ಪರಿಸ್ಥಿತಿ ಇವತ್ತು ಏನಾಗಿದೆ ಅಂದ್ರೆ, ಯಾವುದೇ ರೈತರ ಆಸ್ತಿಗಳು, ಮಠಮಾನ್ಯಗಳ ಆಸ್ತಿಗಳಿಗೆ ವಕ್ಫ್ ಬೋರ್ಡ್ ಇಂದ ಏನಾದ್ರೂ ನೋಟಿಸ್ ಬಂದಿದ್ರೆ, ಅದರಲ್ಲಿ ವಕ್ಫ್ ಅಂತ ಏನಾದ್ರೂ ನಿಮ್ಮ ಪಾಣಿಗಳಲ್ಲಿ ಮೆನ್ಷನ್ ಆಗಿದ್ರೆ ಅದನ್ನು ತಕ್ಷಣದಿಂದ ನಾವು ವಾಪಸ್ ತೆಗೆದು ಬಿಡ್ತೀವಿ ಅಂತ ಸರ್ಕಾರ ಹೇಳಿದೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದೊಂದು ಹಾಸ್ಯಾಸ್ಪದ ಸಂಗತಿ ನನ್ನ ಪ್ರಕಾರ. ಯಾಕೆಂದ್ರೆ ಬ್ಯಾಂಕ್ನಲ್ಲಿ ಲೋನ್ ತಗೊಳ್ತೇವೆ ನಾವು, ಬ್ಯಾಂಕ್ ಅವರು ನೋಟಿಸ್ ಕೊಡ್ತಾರೆ, ಸದ್ಯಕ್ಕೆ ಕಟ್ಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ, ದಯವಿಟ್ಟು ಒಂದು ಸ್ವಲ್ಪ ಸಮಯ ಕೊಡಿ ಅಂತಂದ್ರೆ ನೋಟಿಸ್ ವಾಪಸ್ ತಗೊಳ್ತಾರೆ. ಆದ್ರೆ ಹಣ ಕಟ್ಟಬೇಕಾ ಬೇಡ? ನಾವು ಇವತ್ತಿಲ್ಲ ನಾಳೆ ಕಟ್ಟಬೇಕು, ಬಡ್ಡಿ ಚಕ್ರ ಬಡ್ಡಿ ಸೇರಿ ಕಟ್ಟಬೇಕು. ಈ ಸರ್ಕಾರ ಮಾಡಿರ್ತಕ್ಕಂಥದ್ದು ಅಥವಾ ಮುಖ್ಯಮಂತ್ರಿಗಳ ಆದೇಶವೂ ಅದೇ ರೀತಿಯಲ್ಲಿದೆ. ಯಾಕೆಂದ್ರೆ ನೀವು ಗೆಜೆಟ್ ಅನ್ನ ವಾಪಸ್ ತೆಗೆದೇ ಇದ್ರೆ ಮತ್ತೆ ನಾಳೆ ನೋಟಿಸ್ ಕೊಡ್ಬೋದು. ಇದು ಸರ್ಕಾರಕ್ಕೆ ಅರ್ಥ ಆಗಿಲ್ವಾ? ಸರ್ಕಾರ ಏನು ನಮಗೇನು ಕಿವಿಯಲ್ಲಿ ಹೂವು ಇಡ್ಲಿಕ್ಕೆ ನೋಡ್ತಿದಾರ? ನನ್ನ ವಾದ ಇರ್ತಕ್ಕಂಥದ್ದು, ನಿಮ್ಮ 1974.